ಮಂಡ್ಯ ತಾಲೂಕಿನಾದ್ಯಂತ ಸಂಚರಿಸಿದ್ದ ನಮ್ಮ ಹೆಮ್ಮೆಯ ಸುವರ್ಣ ಕರ್ನಾಟಕ ಜ್ಯೋತಿ ರಥ. ಕರ್ನಾಟಕ ರಾಜ್ಯಕ್ಕೆ 50 ವರ್ಷದ ಸುವರ್ಣ ಸಂಭ್ರಮದ ಪ್ರಯುಕ್ತ ಕನ್ನಡದ ರಥ ಮಂಡ್ಯ ತಾಲೂಕಿನಾದ್ಯಂತ ಸಂಚರಿಸಿದ್ದು ಇಂದು ಮಂಡ್ಯ ತಾಲೂಕಿನ ಉಂಡಳ್ಳಿ, ಕೀಲಾರ, ಮಾರಗೌಡನಹಳ್ಳಿ, ಕೆರಗೋಡು, ಹುಲಿವಾನ, ಸಾತ್ನೂರು ಗ್ರಾಮಗಳಲ್ಲಿ ಸಂಚರಿಸಿ ರೈತ ಸಭಾಂಗಣ ತಲುಪಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಶಾಲಾ ಮಕ್ಕಳು ಹಾಗೂ ಗ್ರಾಮಸ್ಥರೆಲ್ಲ ಸೇರಿ ರಥವನ್ನು ಅದ್ದೂರಿಯಾಗಿ ಬರಮಾಡಿಕೊಂಡು ರಥಕ್ಕೆ ಪೂಜೆ ಸಲ್ಲಿಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಚಂದ್ರಲಿಂಗು, ಕಾರ್ಯದರ್ಶಿ ಚಿಕ್ತಿಮ್ಮಯ್ಯ, ಜಿಲ್ಲಾ ಹಾಪ್ಕಾಮ್ಸ್ ಅಧ್ಯಕ್ಷರಾದ ಯು.ಸಿ ಶೇಖರ್, ಕೀಲಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಶಂಕರ್, ಮಾರಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಟ್ಟರಾಜು, ಕೆರಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನವೀನ್, ಕೃಷ್ಣ ಕೀಲಾರ ಸೇರಿದಂತೆ ಗ್ರಾಮದ ಮುಖಂಡರುಗಳು ಉಪಸ್ಥಿತರಿದ್ದರು.
ಈ ದಿನ ಮಂಡ್ಯ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದ ಪರವಾಗಿ ಹಾಗೂ ಕರ್ನಾಟಕ ಸುವರ್ಣ ಕರ್ನಾಟಕ 50 ವರ್ಷ ತುಂಬಿದ ಸಂದರ್ಭದಲ್ಲಿ ಸುವರ್ಣ ರಥವು ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಕೊತ್ತತ್ತಿಯಿಂದ ಪ್ರಾರಂಭವಾಗಿ ಎಲ್ಲ ಗ್ರಾಮ ಪಂಚಾಯತಿಗಳು, ಉದಾಹರಣೆಗೆ ಮಂಡ್ಯ ನಗರ, ಉಂಡಳ್ಳಿ, ಕೀಲಾರ, ಮಾರ್ಗೌಡನಹಳ್ಳಿ ಮತ್ತೆ ಕೆರಗೋಡು, ಹುಲಿವಾನ ಮಾರ್ಗವಾಗಿ ನಮ್ಮ ಮಂಡ್ಯ ಗ್ರಾಮಾಂತರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕಮಂಡ್ಯ ಗ್ರಾಮಕ್ಕೆ ಆಗಮಿಸಿದೆ. ಈ ರಥವನ್ನು ನಾವು ತುಂಬು ಹೃದಯದಿಂದ ಹಾಗೂ ಪೂಜೆ ಮಾಡೋದ್ರ ಮೂಲಕ ಸ್ವಾಗತವನ್ನು ಮಾಡ್ಕೊಂಡಿದ್ದೀವಿ. ಇದು ಈ ಸುವರ್ಣ ಕರ್ನಾಟಕವು 50 ವರ್ಷ ಪೂರ್ಣಗೊಂಡಿರೋದ್ರಿಂದ ಇನ್ನು ಈ 100 ವರ್ಷ ಹಾಗೂ ಈ 150 ವರ್ಷಗಳವರೆಗೂ ಸಹ ನಮ್ಮ ಈ ಕರ್ನಾಟಕ ಮತ್ತು ಸುವರ್ಣ ಕರ್ನಾಟಕವು ಇನ್ನೂ ಸುವರ್ಣಾಕ್ಷರದಲ್ಲಿ ಬರಲಿಟ್ಟು ಮತ್ತು ಇನ್ನೂ ಅಭಿವೃದ್ಧಿ ಆಗಲಿ ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಮತ್ತು ನಮ್ಮ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಸೇರಿ ಸಂಭ್ರಮ ಆಚರಿಸಲಿ ಅಂತ ಎಲ್ಲರ ಪರವಾಗಿ ನಾವು ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಚೌಡಯ್ಯ ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ ಸರ್.
ಸ್ವಾಗತ. ವಡಗಡೆ ಪಂಚಾಯತಿಯಿಂದ ಮಾರ್ಗದರ್ಶನ ಪಂಚಾಯತಿಗೆ ಬಂದಿದ್ದಕ್ಕೆ ನಮಗೆ ತುಂಬ ಖುಷಿಯಾಗಿದೆ. ಕರ್ನಾಟಕ ಕನ್ನಡ ಗ್ರಾಮಸ್ಥರಿಗೆ ವಂದನೆಗಳು.
ಉಲ್ವಾನ ಗ್ರಾಮಕ್ಕೆ, ಉಲ್ವಾನ ಗ್ರಾಮ ಪಂಚಾಯತಿಗೆ ಈಗ ಈ ರಥ ಬಂದಿದೆ. ಈ ರಥ ನಮ್ಮ ಉಲ್ವಾನ ಗ್ರಾಮಕ್ಕೆ ಬಂದಿರೋದು ನಮ್ದೊಂದು ಸುವರ್ಣ ಒಂದು ಕೊಡುಗೆ ಇದ್ದಾಗೆ. ಹಾಗೆ ಈ ಕರ್ನಾಟಕ ರಥ ಅನ್ನೋದು ನಮ್ಮ ಕನ್ನಡ ಇದಕ್ಕೆ ಒಂದು ಹೆಮ್ಮೆ ಆಗಿರುವಂತಹ ಒಂದು ವಿಷಯ. ಚಂದ್ರ ಒಂದು PDO.
ಜೀವನ ಗಾಯನ ಪಾವನವು ದೇವರ ವರದಿಂದ.
ರಥೋತ್ಸವ ಏನಿದೆ, ಕರ್ನಾಟಕ ರಾಜ್ಯ ಅಸ್ತಿತ್ವಕ್ಕೆ ಬಂದ 50 ವರ್ಷದ ನಂತರ ಅದರ ಸವಿ ನೆನಪಿಗಾಗಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಪ್ರಸ್ತುತ ಈ ನಾಡಿನ ಸಂಸ್ಕೃತಿ, ಕಲೆ, ಅಳಿವು ಉಳಿವಿನ ಪ್ರಶ್ನೆ ನಮ್ಮೆಲ್ಲ ಇವತ್ತಿನ ಪೀಳಿಗೆ ಮಕ್ಕಳಿಂದ ಆರಂಭ ಆಗ್ಬೇಕಾದಂತ ಸನ್ನಿವೇಶ ಎದುರಾಗಿದೆ. ಇಂಥ ಸನ್ನಿವೇಶದಲ್ಲಿ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ, ನಾಡಿನ ಅಸ್ತಿತ್ವದ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಘನ ಕಾರ್ಯವನ್ನ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ನಮ್ಗೆ ಎಲ್ರಿಗೂ ಕೂಡ ಹೆಮ್ಮೆ ಆದಂತ ಒಂದು ವಿಚಾರ. ಈ ದಿನ ನಮ್ಮ ಗ್ರಾಮಕ್ಕೆ ಒಂದು ರಥ ಆಗಮಿಸಿದ್ದು, ಪಂಚಾಯಿತಿ, ಶಾಲೆ, ಎಲ್ಲ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ರಥವನ್ನು ಸ್ವಾಗತಿಸಿ ನಾವು ಬಹಳ ಆತ್ಮೀಯತೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಸಂತೋಷವಾಗಿ ಈ ಗ್ರಾಮದಲ್ಲಿ ಹಮ್ಮಿಕೊಳ್ಳಿಕ್ಕೆ ಆಸೆ ಪಡ್ತಾ ಇದೀವಿ, ಇಚ್ಛೆ ಪಡ್ತಾ ಇದೀವಿ. ಬಂದಿರತಕ್ಕಂತ ಒಂದು ರಥೋತ್ಸವದ ಎಲ್ಲ ನೇತೃತ್ವವನ್ನು ವಹಿಸಿರ್ತಕ್ಕಂಥವ್ರಿಗೂ ಕೂಡ ಗ್ರಾಮದ ಪರವಾಗಿ, ಪಂಚಾಯಿತಿ ಪರವಾಗಿ, ಶಾಲೆಯ ಪರವಾಗಿ, ಸಮಸ್ತ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ಕೋರ್ತಾ ಈ ಒಂದು ಯಾತ್ರೆ ಯಶಸ್ವಿ ಆಗ್ಲಿ, ಎಲ್ರಿಗೂ ಕೂಡ ಇದರ ಅರಿವು ಇರ್ಲಿ ಅಂತ ಹೇಳಿ ತಾಯಿ ಕನ್ನಡಾಂಬೆಯಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.